ಇವಾಗ ವನಜಾಕ್ಷಿ ಮತ್ತೆ Suresh Angadi husband and wife, Vikram Gowda ಮತ್ತೆ ಸುಂದರಿ. ಈ ಹಿಂದೆ ವಿಕ್ರಮ್ ಗೌಡ ಪ್ರೀತಿಸ್ತಾ ಇದ್ದಿದ್ದು ಸಾವಿತ್ರಿ.
BG. Krishnamurthy ಅದೇ ಅಟ್ರಾಕ್ಷನ್ ಆಗ್ತಾನೆ. ಆಮೇಲೆ ವಿಕ್ರಮ್ ಗೌಡನ್ಗೆ ಡೈವರ್ಸ್ ಕೊಡಿಸ್ಬಿಟ್ಟು ಅವನ ಮದುವೆ. ಈಗ BG. Krishnamurthy ಸಾವಿತ್ರಿನ ಮದುವೆ ಆದಾಗ ವಿಕ್ರಮ್ ಗೌಡನ್ಗೆ ಕೋಪಗೊಂಡಿದ್ದ.
ಕೋಪ ಬಂದಿತ್ತು.
ಬಟ್ ಅಂತೂ ಅವರು ಈಗ ಅವ್ರ ಸಿದ್ಧಾಂತಕ್ಕೆ ಒಪ್ಪಿ ಬಂದ್ಮೇಲೆ ಅಲ್ಲಿ ಭಯನೋ ಭೀತಿನೋ ಅಲ್ಲೇ ಬದುಕಬೇಕು, ಅದು ಅನಿವಾರ್ಯ ಅವ್ರಿಗೆ. ಅಲ್ಲೇ ಬದುಕ್ತಾ ಇದ್ರು. ಬಟ್ ಸಾವನ್ನ ಲೆಕ್ಕಿಸ್ತಾ ಇರಲಿಲ್ಲ, ಇವತ್ತಲ್ಲ ನಾಳೆ ಸಾಯ್ಬೇಕು ಅಂತೇಳಿ. ಯಾಕೆಂದ್ರೆ ಕಣ್ಣು ಮುಂದೆನೆ ಕಂಡ್ಬಿಟ್ಟಿದಾರಲ್ಲ. ಸಾಕೇತ್ ರಾಜನ್ ಸತ್ತೋದ, ಪುದಿಯ ರಾಜನ್ ಸತ್ತೋದ, ಅಜ್ಜಿ ಸತ್ತೋದ್ಲು, ದಿವಾಕರ್ ಸತ್ತೋದ, ಕವಿತಾ ಸತ್ತೋದ್ಲು, ಇನ್ನೂ ಸತ್ತೋದ್ರು. ಈಗ ನನಗೆ ಎದೆಗೆ ಗುಂಡು ಬಿದ್ದರೆ ತಲೆಗೆ ಬಿದ್ದರೆ ಸತ್ತೋಗ್ಬಿಡ್ತೀನಿ, ಕಾಲಿಗೆ ಬಿದ್ದರೆ ಏನ್ ಮಾಡೋಕ್ಕಾಗತ್ತೆ? ಈಗ ನನ್ನ ನೀವು ಎಲ್ಲ ಓಡಿ ಹೋದಾಗ ಈಗ ಯಾರನ್ನ ಯಾರು ಕ್ಯಾರಿ ಮಾಡ್ಕೊಂಡು ಹೋಗಕ್ಕಾಗತ್ತೆ? ಕೆಲವೊಂದು ಸಲ ಕ್ಯಾರಿ ಮಾಡಿದ್ದಾರೆ. ಈಗ ನೀಲಗುಳಿ ಪದ್ಮನಾಭ ಅವ್ರನ್ನ ಕ್ಯಾರಿ ಮಾಡಿದ್ದಾರೆ. ಈಗ ಅಂಗಡಿ ಸುರೇಶನ್ ಮೇಲೆ ಆನೆ ಅಟ್ಯಾಕ್ ಆದಾಗ ಕ್ಯಾರಿ ಮಾಡಿದ್ದಾರೆ. ಎಲ್ಲ ಟೈಮಲ್ಲಿ ಎಲ್ಲರನ್ನೂ ಕ್ಯಾರಿ ಮಾಡೋಕ್ಕಾಗಲ್ಲ.
ಸರ್, ಇನ್ನು ಇವರ ಕುತೂಹಲ ಅಂದ್ರೆ ಕಾಡಿನ ದಾರಿಯನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅಲ್ಲಿ ಅವ್ರ ಲೈಫ್ ಹೆಂಗಿರತ್ತೆ? ಕ್ವಾಲಿಟಿ ಟೈಮ್ ಅಂತ ಏನಾದ್ರು ಸ್ಪೆಂಡ್ ಮಾಡ್ತಾರ ಅಥವಾ ಭಯದಲ್ಲೇ ಜೀವನ ಕಳೀತಾರ? ಹೆಂಗಿರತ್ತೆ ಅವರು?
ಬಹುತೇಕ ಭಯದಲ್ಲೇ ಕಳೀತಾರೆ. ಅಂದ್ರೆ ಮುಂಚೆ ಅಂದ್ರೆ ಪೊಲೀಸ್ ಇಲಾಖೆಗಳು ಇವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಯಾವಾಗ ಇಲ್ಲಿ ಕೊಡಗಿನ ಕೆಲವೊಂದು ಇಲಾಖೆಗಳು ANF ಅಂತಿತ್ತು, ANS ಅಂತಿತ್ತು, ಆಂಟಿ ನಕ್ಸಲ್ ಸ್ಕ್ವಾಡ್ ಅಂತ, ಅದರಲ್ಲಿ ಕೆಲವೊಂದು ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ರು. ಈ ಸಿಬ್ಬಂದಿಗಳು ವಿಕ್ರಮ್ ತಂಡದ ಬಲ ಮತ್ತೆ ಇವರು ಫ್ಯೂಚರ್ ಏನ್ ಮಾಡ್ಬೋದು, ಕರ್ನಾಟಕದಲ್ಲಿ ಏನ್ ಮಾಡಿದ್ರು, ಕೇರಳದಲ್ಲಿ ಏನ್ ಮಾಡ್ಬೋದು ಅನ್ನೋ ಬಗ್ಗೆ ಒಂದು ವರದಿಯನ್ನ ಕೇರಳ ಸರ್ಕಾರಕ್ಕೆ ನೀಡಿತ್ತು. ಈ ಆಧಾರದ ಮೇಲೆ ಅವ್ರು ಅಲರ್ಟ್ ಆಗಿರೋದು. ಅಲ್ಲಿವರೆಗೆ ಇವ್ರು ಏನ್ ಅನ್ಕೊಂಡಿದಾರೆ ಅಂದ್ರೆ ಇದು ಡಮ್ಮಿ ಕೋವಿಗಳು ಅಂತ ತಿಳ್ಕೊಬಿಟ್ಟಿದ್ರು ಕೇರಳದವರು, ಇದು ರಿಯಲ್ ಅಲ್ಲ ಅಂತ. ಅದನ್ನ ನಮ್ ಕೊಡಗಿನ ಸಿಬ್ಬಂದಿ ವರ್ಗ ವಿಶೇಷ ದಳದಲ್ಲಿ ಇದ್ದವರು ಅದನ್ನ ಹೋಗಿ ಇಲ್ಲ ಇದು ಹಿಂಗಿಂಗಿದೆ, ಇದು ಮುಂದುವರೆದ್ರೆ ಈ ತರ ಸಮಸ್ಯೆ ಆಗುತ್ತೆ, ನೀವು ಸ್ವಲ್ಪ ನಿಗಾ ವಹಿಸ್ಬೇಕು ಅನ್ನೋದ್ರ ಮೇಲೆ ಅವಾಗ ಅವರು ಸ್ವಲ್ಪ ಟೈಟ್ ಮಾಡಿ ತುಂಬಾ ಈ ಕರ್ನಾಟಕದ ಗುಪ್ತಚರ ಇಲಾಖೆಗಳಿಂದ ತುಂಬಾ ವೇಗವಾಗಿ ಕೆಲಸ ಮಾಡಿದ್ರು.
ನಕ್ಸಲ್ ನಿಗ್ರಹ ದಳ.
ಇವತ್ತಿಗಷ್ಟೇ ಅರ್ಧ ಜನ ಕನ್ನಡದಲ್ಲಿ ಓಡಾಡ್ತಾ ಇರ್ತಾರೆ ನಕ್ಸಲ್ ಸಂಬಂಧ ವಿಚಾರಗಳನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಮತ್ತೆ ಅಬ್ಸರ್ವ್ ಮಾಡೋಕ್ಕೆ. ಈ ಆಧಾರದಲ್ಲಿ ಪೊಲೀಸರು ತುಂಬ ಕೆಲಸ ಮಾಡ್ತಾ ಇದ್ದಿದ್ರಿಂದ ನಕ್ಸಲರಿಗೆ ಭಯದ ವಾತಾವರಣ ಅಲ್ಲಿ ಜಾಸ್ತಿ ಇತ್ತು. ಎಲ್ಲ ಕಡೆ ಸ್ವಲ್ಪ ಕೆಲ ಸಂದರ್ಭಗಳಲ್ಲಿ ಆದಿವಾಸಿಗಳು ಕೂಡ ಸಪೋರ್ಟ್ ಮಾಡ್ತಾ ಇರಲಿಲ್ಲ, ಕಾರ್ಮಿಕರು ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಒಂದು ಸ್ವಲ್ಪ <coughs> ಸಿಂಪತೈಸರ್ ಮೇಲೆ ಪೊಲೀಸ್ ಕಣ್ಗಾವಲು ಜಾಸ್ತಿ ಆಗ್ತಾ ಇತ್ತು. ಹಿಂಗಾಗಿ ಭಯದ ವಾತಾವರಣ ಕಾಡೊಳಗೆ. ಬಟ್ ಅಂತೂ ಅವರು ಈಗ ಅವ್ರ ಸಿದ್ಧಾಂತಕ್ಕೆ ಒಪ್ಪಿ ಬಂದ್ಮೇಲೆ ಅಲ್ಲಿ ಭಯನೋ ಭೀತಿನೋ ಅಲ್ಲೇ ಬದುಕಬೇಕು, ಅದು ಅನಿವಾರ್ಯ ಅವ್ರಿಗೆ. ಅಲ್ಲೇ ಬದುಕ್ತಾ ಇದ್ರು. ಬಟ್ ಸಾವನ್ನ ಲೆಕ್ಕಿಸ್ತಾ ಇರಲಿಲ್ಲ, ಇವತ್ತಲ್ಲ ನಾಳೆ ಸಾಯ್ಬೇಕು ಅಂತೇಳಿ. ಯಾಕೆಂದ್ರೆ ಕಣ್ಣು ಮುಂದೆನೆ ಕಂಡ್ಬಿಟ್ಟಿದಾರಲ್ಲ.
ಸಾಕೇತ್ ರಾಜನ್ ಸತ್ತೋದ, ಪುದಿಯರಾಜನ್ ಸತ್ತೋದ, ಅಜ್ಜಿ ಸತ್ತೋದ್ಲು, ದಿವಾಕರ್ ಸತ್ತೋದ, ಕವಿತಾ ಸತ್ತೋದ್ಲು, ಇನ್ನೂ ಸತ್ತೋದ್ರು. ಸೊ ಹಂಗಾಗಿ ಸಾವುಗಳನ್ನ ಕಣ್ಮುಂದೆ ಕಂಡಾಗ ಈಗ ಪಕ್ಕದಲ್ಲಿರೋನಿಗೆ ಶೂಟೌಟ್ ಆಗಿ ಸತ್ತೋಗ್ಬಿಡ್ತಾನೆ. ಅವನು ನಿಮಗೆ ಏನ್ ಮಾಡಿ ಹೊಡೆದಿರೋದಲ್ಲ, ಅದು ನನಗೂ ಬೀಳ್ಬೇಕಾಗಿದ್ದೆ,
ಮಿಸ್ ಆಗಿ ಅವರಿಗೂ.
ಮಿಸ್ ಅಲ್ಲ ಹೇಳೋದು, ನನಗೂ ಬೀಳ್ಬೇಕಾಗಿದ್ದೆ, ನಮ್ಮ ಕಣ್ಣು ಮುಂದೆ ನಿಮಗೆ ಬಿದ್ದೋಯ್ತು. ಸೊ ಇದ್ರಲ್ಲಿ ನೋಡಿ ನೋಡಿ ಅವ್ರಿಗೆ ಸಾವು ಸಾಮಾನ್ಯ ಆಗಿರ್ತದೆ, ಸಾಯದಂತೂ ಗ್ಯಾರಂಟಿ. ಬಟ್ ಏನು ಸ್ವಲ್ಪ ದಿನ ಆರಾಮಾಗಿರೋಣ ಅಂತ ಈಗ ನಕ್ಸ ಬಂದಿರ್ತಾರೆ ಇವರು, ಬರಷ್ಟಿನ ಬೇಕಿರೋದು ಬಂದಿರ್ತಾರೆ. ಬಟ್ ಸಾವಿಗೆ ಲೆಕ್ಕ ಮಾಡ್ಕೊಂಡು ಬಂದಿಲ್ಲ, ನಮ್ಮ ಇದರಲ್ಲಿ ಸಾವಿಗೆ ಲೆಕ್ಕ ಮಾಡ್ಕೊಂಡು ಬಂದಿಲ್ಲ. ಕಾಡಲ್ಲಿ ಅಷ್ಟೇ ಒಂದು ಸ್ವಲ್ಪ ಭಯಭೀತಿ ಇದ್ದೇ ಇರುತ್ತೆ, ಬಟ್ ಸಾವು ಬಂದೇ ಬರುತ್ತೆ ಅಂತ ಗೊತ್ತು. ಕವರಿಂಗ್ ಕೊಟ್ಕೊಂಡು ಅವ್ರವ್ರ ಪಾಡಿಗೆ ಇರ್ತಾ ಇದ್ರು.
ಹೆಂಗಿದು ಕವರಿಂಗ್ ಅಂತಂದ್ರೆ ಸರ್?
ಕವರಿಂಗ್ ಅಂದ್ರೆ 4 ಜನ ನಿದ್ದೆ ಮಾಡಿದ್ರೆ 3 ಜನ ಕವರಿಂಗ್ ಕೊಡೋದು, ಕನಿಷ್ಠ ಇಬ್ಬರಂತೂ ಕೊಡ್ಲೇಬೇಕು.
ಅಂದ್ರೆ ಟೀಮ್ ಅಲ್ಲಿ ಎಷ್ಟೊಂದು ಮೆಂಬರ್ಸ್ ಇದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ.
ಈಗ ಒಬ್ಬ ಮಲಗಿದ್ರೆ ಇನ್ನೊಬ್ಬ ಕವರಿಂಗ್ ಕೊಡೋದು, ಇಬ್ರು ಇದ್ರು ಕೂಡ ಒಬ್ಬ ಮಲಗಿದ್ರೆ ಇನ್ನೊಬ್ಬ ಕವರಿಂಗ್ ಕೊಡೋದು. ಒಬ್ಬ ಮಲಗಿದ್ದಾಗ ಶಿಫ್ಟ್ ಇತ್ತು, ಕವರಿಂಗ್ ಕೊಡ್ಲೇಬೇಕು.
ಅವರಿಗೂ ಶಿಫ್ಟ್ ಇರುತ್ತೆ, ಆ ಥರ.
ಆದಷ್ಟು ಇತ್ತೀಚೆಗೆ ಹೋದ ಯುವಕರನ್ನ ಕವರಿಂಗ್ ಬಳಸ್ತಾ ಇದ್ದೀವಿ ಅವರು. ಯಾರು ಯುವಕರಿದ್ರು, ಈಗ ಲಿಜೇಶ್ ರಾಮನ್ನ ನಾವು ಮಾತಾಡಿಸಿದ್ದೀವಿ ಅವನಿಗೆ. ಮಾತಾಡಿದ ಪ್ರಕಾರ ಅಡಿಗೆ ಮಾಡೋದಕ್ಕೆ ಅವನ್ನ ಬಳಸ್ಕೊಳ್ತಾ ಇದ್ರು. ಆಮೇಲೆ ಗ್ರಾಮಗಳಲ್ಲಿ ಹೋಗಿ ಗ್ರಾಮಸ್ಥರ ಹವಾಲುಗಳನ್ನ ಸ್ವೀಕಾರ ಮಾಡೋದಕ್ಕೆ ಅವನ್ನ ಬಳಸ್ತಾ ಇದ್ರು. ಆಮೇಲೆ ಕವರಿಂಗ್ ಕೊಡೋಕ್ಕೆ ಅವನು ಬಳಸ್ತಾ ಇದ್ರು. ಬೇರೆ ಏನು ಮಾಹಿತಿ ಲಿಜೇಶ್ ರಾಮನ್ಗೆ ನೀಡ್ತಾ ಇರಲಿಲ್ಲ ಅಂತ ಲಿಜೇಶ್ ರಾಮನ್ ಹೇಳಿದ್ರು ನಮಗೆ. ಏನು ಮಾಹಿತಿ
ಅವ್ರ ಮಧ್ಯೆನೇ ಸಾಕಷ್ಟು ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ ಅಂತ
ಮಾಡ್ಲೇಬೇಕು ಅನಿವಾರ್ಯ. ಯಾಕೆಂದ್ರೆ ನನ್ನ ಮನಸ್ಥಿತಿ ನಿಮ್ಮ ಮನಸ್ಥಿತಿ ಬೇರೆ ಬೇರೆ ಇರುತ್ತೆ.
ಅವರನ್ನೇ ಅವರು
ನಾನು ಯಾರು ಯಾವ ಬೇಕಾದ್ರೂ ಪೊಲೀಸರ ಕೈಗೆ ಸಿಗ್ಬೋದು. ಈಗ ನನಗೆ ಎದೆಗೆ ಗುಂಡು ಬಿದ್ದರೆ ತಲೆಗೆ ಬಿದ್ದರೆ ಸತ್ತೋಗ್ಬಿಡ್ತೀನಿ, ಕಾಲಿಗೆ ಬಿದ್ದರೆ ಏನ್ ಮಾಡೋಕ್ಕಾಗತ್ತೆ? ಈಗ ನನ್ನ ನೀವು ಎಲ್ಲ ಓಡಿ ಹೋದಾಗ ಈಗ ಯಾರನ್ನ ಯಾರು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗತ್ತೆ? ಕೆಲವೊಂದು ಸಲ ಕ್ಯಾರಿ ಮಾಡಿದ್ದಾರೆ. ಈಗ ನೀಲಗುಳಿ ಪದ್ಮನಾಭ ಅವ್ರನ್ನ ಕ್ಯಾರಿ ಮಾಡಿದ್ದಾರೆ. ಈಗ ಅಂಗಡಿ ಸುರೇಶನ್ ಮೇಲೆ ಆನೆ ಅಟ್ಯಾಕ್ ಆದಾಗ ಕ್ಯಾರಿ ಮಾಡಿದ್ದಾರೆ. ಎಲ್ಲ ಟೈಮಲ್ಲಿ ಎಲ್ಲರನ್ನೂ ಕ್ಯಾರಿ ಮಾಡೋಕ್ಕಾಗಲ್ಲ. ಆವಾಗ ಪೊಲೀಸರ ಕೈಗೆ ಸಿಕ್ಕಿದವನು ಅವನ ಮನಸ್ಥಿತಿ ಮೆಂಟಲ್ ಅವ್ನು ವೀಕ್ ಇದ್ರೆ ಪೊಲೀಸ್ ಅವರ ಟ್ರೀಟ್ಮೆಂಟಲ್ಲಿ ಅದನ್ನ ಟ್ರೀಟ್ಮೆಂಟ್ ಅಂತಾರೆ, ಸತ್ಯ ಹೇಳ್ಬಿಡ್ತಾನೆ. ಅದಕ್ಕೆ ಅವರು ಒಬ್ಬೊಬ್ಬರನ್ನ ಮಾನಸಿಕವಾಗಿ ಬಲವರ್ಧನೆ ಮಾಡ್ತಾ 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 ಸೀಕ್ರೆಟ್ ಮೇಂಟೈನ್ ಮಾಡಿಸ್ತಾರೆ. ಹೋದ ತಕ್ಷಣ ನೀವು ನೋಡಪ್ಪ ಅಲ್ಲಿ ಗನ್ನಿಟ್ಟಿದ್ದೀವಿ ಇಲ್ಲಿ ಬನ್ನಿಟ್ಟಿದ್ದೀವಿ ಅಂತ ಹೇಳಲ್ಲ. ಸೀಕ್ರೆಟ್ ಮೇಂಟೈನ್ ಮಾಡಿ ಮಾಡಿ ಅವನು ಹಂತಹಂತವಾಗಿ ಅವನ ಮಾನಸಿಕವನ್ನು ಬಲವರ್ಧನೆ ಮಾಡಿ ಅವನು ಕೆಲವೊಂದು ಪೋಸ್ಟ್ಗಳನ್ನ ಕೊಟ್ಟು ಅವನಿಗೆ ಜವಾಬ್ದಾರಿಯನ್ನು ತುಂಬಿ ಅವನಿಗೆ ಅವನ ನಾಯಕನನ್ನೇ ಗುರುತಿಸುವಂಗೆ ಮಾಡಿ ಆಮೇಲೆ ಅವನಿಗೆ ಅವನು ಒಂದೊಂದೇ ವಿಚಾರಗಳನ್ನ ಹೇಳ್ತಾ ಬರ್ತಾರೆ.
ಇವ್ರೀಗ ದಿನಸಿ ಕಲೆಕ್ಟ್ ಮಾಡ್ಲಿಕ್ಕೆ ಅವ್ರು ಕೊರಿಯರ್ ಬಾಯ್ಸ್ ಅಂತ ಇರ್ತಾರೆ, ಅಥವಾ ಇವ್ರು ಕೆಲವೊಂದ್ ಕಡೆ ಇವರೇ ಬಂದಿದ್ದಂತಹ
ಕೊರಿಯರ್ ಬಾಯ್ ದಿನಸಿನ ಕಲೆಕ್ಟ್ ಮಾಡಲ್ಲ, ಕೊರಿಯರ್ ಬಾಯ್ಸ್ ದಿನಸಿ ಕಲೆಕ್ಟ್ ಮಾಡಲ್ಲ. ಇವರೇ ಗ್ರಾಮಕ್ಕೆ ಬರ್ತಾರೆ, ಇವ್ರ ಹತ್ರ ಹಣ ಇರುತ್ತೆ.
ಹಣ ಇರುತ್ತೆ. ಇವರ ಗ್ರಾಮಗಳಿಗೆ ಬಂದು ಇವ್ರಿಗೆ ಸಪೋರ್ಟರ್ಸ್ ಇರ್ತಾರೆ, ಒಂದು ಸಪೋರ್ಟರ್ಸ್ ಇರ್ತಾರೆ. ಅಚಾನಕ್ ಕೆಲವೊಂದು ಮನೆಗಳಿಗೆ ಬಂದು ಇವ್ರು ದಿನಸಿ ತಗೊಂಡು ಹೋಗ್ಬಿಡ್ತಾರೆ. ಕೊಟ್ಟು ಅದಕ್ಕೆ ಒಂದು ಒಂದು ದರವನ್ನು ನಿಗದಿ ಮಾಡಿ ಮನೆಯವ್ರು ತಗೊಂಡ್ರೆ ಕೊಡ್ತಾರೆ, ಅವ್ರು ಬೇಡ ಅಂದರೆ ಐಟಮ್ ತಗೊಂಡು ಬರ್ತಾರೆ. ಹಂಗೆ ದಿನಸಿಗಳನ್ನ ಈಗ ಕೇರಳದಲ್ಲಿ ರೆಗ್ಯುಲರ್ ಆಗಿ ದಿನಸಿ ಸಂಗ್ರಹ ಮಾಡ್ತಾ ಇದ್ರು, ದುಡ್ಡು ಕೊಟ್ಟೆ ಮಾಡ್ತಾ ಇದ್ರು. ಮಾಂಸಗಳನ್ನ ಖರೀದಿ ಮಾಡ್ತಾರೆ, ಹಂದಿ ಮಾಂಸ ಜಾಸ್ತಿ ಮಾಡ್ತಾ ಇದ್ರು. ಖರೀದಿ ಮಾಡ್ಕೊಂಡು ಏನು ಮಾಡ್ತಾರೆ ಅಂದರೆ ಡಂಪ್ ಮಾಡ್ಕೊಳ್ತಾರೆ. ಫುಡ್ ಡಂಪಿಂಗ್ ಯಾರ್ಡ್ಗಳು ಇರ್ತವೆ ಕಾಡೊಳಗೆ, ಅಲ್ಲಿ ಡಂಪ್ ಮಾಡ್ಕೊಳ್ತಾರೆ. ಅವಶ್ಯಕತೆ ಬಂದಾಗ ಗ್ರಾಮಗಳಲ್ಲಿ ಇವರಿಗೆ ದಿನಸಿ ಸಂಗ್ರಹ ಮಾಡೋದಕ್ಕೆ ಸಮಸ್ಯೆ ಆದಾಗ, ತೊಂದರೆ ಆದಾಗ ಇಲ್ಲಿರೋದನ್ನ ಬಳಸ್ತಾರೆ, ಮತ್ತೆ ಅದಕ್ಕೆ ರೀಫಿಲ್ ಮಾಡ್ಕೊಳ್ತಾರೆ.
ಈಗ ಮಳೆಗಾಲದಲ್ಲೆಲ್ಲ ಹೆಂಗೆ ಸರ್? ಇವಾಗ ಓಕೆ, ಬೇಸಿಗೆಯಲ್ಲಿ ಹೆಂಗೋ ನಡೆದು ಹೋಗುತ್ತೆ, ಮಳೆಗಾಲದಲ್ಲೆಲ್ಲ ಹೆಂಗೆ ಸ್ಟೋರ್?
ಮಳೆಗಾಲದಲ್ಲಿ ಆರಾಮಾಗಿರೋದು ಅವರು.
ಹೌದಾ? ಓಕೆ.
ಬೇಸಿಗೆಗಾಲದಲ್ಲಿ ಏನಾಗುತ್ತೆ, ಕೂಮಿಂಗ್ ಕಾರ್ಯಾಚರಣೆ ಜಾಸ್ತಿ.
ಹ್ಮ್
ಈ ಕೇರಳ ಥಂಡರ್ ಬೋಟು, ಇಲ್ಲಿ NF, ಅಲ್ಲಿ ತಮಿಳುನಾಡು ಕ್ಯೂ ಬ್ರಾಂಚ್, ಥಂಡರ್ ಬೋಲ್ಟು.
ಹ್ಮ್ ಹ್ಮ್
ಮತ್ತು ಏನು ಈಗ ಒಂದು 8 ವರ್ಷ ಏನು ಇಲ್ಲಿ ಆ್ಯಕ್ಟಿವಿಟೀಸ್ ಇರಲಿಲ್ಲ ಬಿಡಿ, ಒಂದು 10 ವರ್ಷ ಆ್ಯಕ್ಟಿವಿಟೀಸ್ ಏನು ಜಾಸ್ತಿ ಇರಲಿಲ್ಲ. ಅವು ಕೇರಳದಲ್ಲೇ ಇದ್ದಿದ್ದು. ಥಂಡರ್ ಬೋಲ್ಟ್ ಅವರು ಹಗಲು ರಾತ್ರಿ ಕೂಮಿಂಗ್ ಮಾಡ್ತಾಯಿದ್ರು ಬೇಸಿಗೆಗಾಲದಲ್ಲಿ.
ಹ್ಮ್
ಮಳೆಗಾಲದಲ್ಲಿ ವಿಪರೀತ ಮಳೆ ಇದ್ದಾಗ ನಿಮಗೆ ಡಿ ಫಾರೆಸ್ಟಿಗೆ ಹೋಗೋಕ್ಕಾಗಲ್ಲ, ಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಹೋಗಲ್ಲ. ಈಗ ನಕ್ಸಲರಿಗೆ ಡಿ ಫಾರೆಸ್ಟ್ ಒಳಗೆ ಹೋಗಿ ಜೀವ ಉಳಿಸ್ಕೊಳ್ಳುವಂಥದ್ದು ಅಥವಾ ಕ್ಯಾಂಪ್ ನಡೆಸುವಂಥ ಅನಿವಾರ್ಯತೆ ಇದೆ.
ಹ್ಮ್
ಇದು ಡಿ ಫಾರೆಸ್ಟ್ ಒಳಗೆ ಮಳೆಗಾಲದಲ್ಲಿ ಕಷ್ಟಪಟ್ಟು ಹೋಗಿ ಅವನು ಶೂಟ್ ಮಾಡೋಕಂತ ಅನಿವಾರ್ಯತೆ ಇಲಾಖೆಗಳಿಗಿಲ್ಲ. ನಿಮ್ಗೆ ಅರ್ಥ ಆಯ್ತಾ?
ಹ್ಮ್, ಅರ್ಥ ಆಯ್ತು. ಹ್ಮ್ ಹ್ಮ್
ಅರ್ಥ ಆಯ್ತಾ? ಅವನಿಗೆ ಬದುಕು ಅಲ್ಲಿ ಒಳಗಡೆ ನಾನು ಬದುಕಬೇಕು ಅನ್ನೋ ಇಂಟೆನ್ಷನ್ ಅವನು ಒಳಗೆ ಹೋಗ್ತಾನೆ, ಕಠಿಣವಾಗಿ ಒಳಗೆ ಹೋಗ್ತಾನೆ.
ಹ್ಮ್.
ಇವನಿಗೆ ಅದರ ಅನಿವಾರ್ಯತೆ ಇಲ್ಲಲ್ಲ, ಈ ಸಿಬ್ಬಂದಿಗೆ ಅದರ ಅನಿವಾರ್ಯತೆ ಇಲ್ಲ. ಟಫ್ ಆಗುತ್ತೆ ಅಂದ್ರೆ ವಾಪಸ್ ಬಂದ್ಬಿಡ್ತಾರೆ. ಸೊ ಹಂಗಾಗಿ ಮ್ಯಾಕ್ಸಿಮಮ್ ಕ್ಯಾಂಪ್ಗಳು ಮಳೆಗಾಲದಲ್ಲೇ ಮಾಡ್ತಾರೆ.
ಹೆಂಗೆ ಅವ್ರ ರಕ್ಷಣೆ ಪಡೆದು?
ಟೆಂಟ್ ಇರುತ್ತೆ, ಆರಾಮಾಗಿ ಟೆಂಟ್ ಇರುತ್ತೆ, ಜಿಗಣೆ ಬರೋದಂಗೆ ಎಲ್ಲ ಎಲ್ಲ ಮಾಡಿಕೊಂಡು ಮಾಡ್ತಾರೆ.
ಹ್ಮ್ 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 ಹ್ಮ್. ಈಗ ಆಹಾರಗಳನ್ನೆಲ್ಲ ಹೆಂಗೆ ಈಗ ಸ್ಟೋರ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಅವರು?
ಅವರು ಸ್ಟೋರ್ ಜಾಸ್ತಿ ಮಾಡಲ್ಲ.
ಹ್ಮ್ ಹ್ಮ್
ಏನು ಮಾಡ್ತಾರಂದ್ರೆ ಬೆಳಗ್ಗೆ ಜಾವ ಬೇಗ ಎದ್ಬಿಡ್ತಾರೆ.
ಹ್ಮ್
ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಎದ್ಬಿಟ್ಟು ಹಿಬ್ಬನಿ ಹೋಗುತ್ತೆ, ಇದು ಮಂಜು ಹಿಂಗೆ ಹೋಗುತ್ತೆ ನೋಡಿ, ಆವಾಗ ಅಡುಗೆ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಆವಾಗ ಅಡುಗೆ ಮಾಡಿ ಅದು ಮೇಲೆ ಹೋದಾಗ ಕೂಡ ದೂರದಿಂದ ನೋಡೋರಿಗೆ ಇದು ಕೂಡ ಮಂಜು ಹೋಗ್ತಾ
ಹ್ಮ್. ಹೊಗೆ ಹೊಗೆ ಅಂತ ಫೀಲ್ ಆಗದ ತರ.
ಫೀಲ್ ಆಗುತ್ತೆ ಅಂತೇಳಿ ಅದನ್ನು ಅಬ್ಸರ್ವ್ ಮಾಡುವ ಇಲಾಖೆಯ ತುಂಬ ಸೂಕ್ಷ್ಮ ಅಧಿಕಾರಿಗಳಿದ್ದಾರೆ.
Okay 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 okay. ಹ್ಮ್ ಹ್ಮ್
ಮಂಜುದು ಯಾವ ಕಲರ್, ಇದ್ಯಾವ ಕಲರ್, ಹೊಗೆ ಎಷ್ಟು ಸ್ಪೀಡಲ್ಲಿ ಹೋಗುತ್ತೆ, ಮಂಜು ಎಷ್ಟು ಸ್ಪೀಡಲ್ಲಿ ಹೋಗುತ್ತೆ, ಇದೆಲ್ಲ ನೋಡಬೇಕು.
ಹ್ಮ್ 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 ಹ್ಮ್
ನಾವೆಲ್ಲ ನೋಡಿದ್ವಿ, ನಿಮ್ಗೆ ಅರ್ಥ ಆಯ್ತಾ? ಇವ್ರು ಅಡುಗೆ ಮಾಡಿ ಹೊಗೆ ಹೋಗೋದನ್ನೆಲ್ಲ ನಾವು ನೋಡಿದ್ವಿ ಒಂದಿನ.
ಹ್ಮ್ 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 ಹ್ಮ್
ವ್ಯತ್ಯಾಸ ಇದೆ, ಬಟ್ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ ನಿಮಗೆ. ನೀವು ನೋಡಿದ ತಕ್ಷಣ ಇಲ್ಲಪ್ಪ ಅಲ್ಲೇ ಇದ್ದಾರೆ ಅಂತ ಆಗಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಲ್ಲಿ ಹೋಗೋದ್ರೊಳಗೆ ಅವ್ರು ಎಸ್ಕೇಪ್ ಆಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಬೇಗ ಬೇಗ ಎದ್ದು ಬೇಗ ಅಡುಗೆ ಮುಗಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮಿಕ್ಕಿ ಉಳಿದನ್ನು ಕ್ಯಾರಿ ಮಾಡ್ತಾರೆ.
ಹ್ಮ್ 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 ಹ್ಮ್. ದಿನದ 3 ಹೊತ್ತುನು ಅಡುಗೆ ಮಾಡ್ಕೊಳಕ?
3 ಹೊತ್ತು ಮಾಡಲ್ಲ, 1 ಹೊತ್ತು ಮಾಡ್ತಾರೆ.
ಹ್ಮ್ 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 ಹ್ಮ್
ಮಳೆಗಾಲದಲ್ಲಿ ಸ್ವಲ್ಪ ಮಾಡ್ಕೊಳ್ತಾರೆ. ಆಮೇಲೆ ಇವರು ಬ್ಲ್ಯಾಕ್ ಟೀಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ.
ಹ್ಮ್ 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 ಹ್ಮ್.
ಬ್ಲ್ಯಾಕ್ ಟೀ ಜಾಸ್ತಿ ಕುಡಿತಾರೆ ಅವರು. ಟೀ
ಅಂದ್ರೆ ಹಾಲು ತಂದು ಸ್ಟೋರ್ ಮಾಡ್ಕೊಳಕ್ಕಾಗ?
ಹಾಲಲ್ಲ, ಬ್ಲ್ಯಾಕ್ ಟೀ ಕಾಫಿನೂ ಬಳಸ್ತಾರೆ, ಬ್ಲ್ಯಾಕ್ ಟೀ ಜಾಸ್ತಿ ಕುಡಿತಾರೆ.
ಹ್ಮ್ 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 ಹ್ಮ್.
ಕೇರಳದಲ್ಲಿ ಕಣ್ಣಚಾಯ ಅಂತಾರೆ, ಅದನ್ನು ಜಾಸ್ತಿ ಕುಡಿತಾರೆ.
ಆಮೇಲೆ ಕಟ್ಟಂ ಚಾಯ್.
ಕಟ್ಟಂ ಚಾಯ್.
ಆಮೇಲೆ ಇದು ಕಾಂಡಮ್ ಪ್ಯಾಕೆಟ್ಗಳನ್ನ ಬಳೋದು. ಈ ಕಾಂಡಮ್ ಪ್ಯಾಕೆಟಲ್ಲಿ ಒಂದು ಇದಿದೆ, ಕಾಂಡಮ್ಗಳು ಎಲ್ಲೆಲ್ಲಿ ಎನ್ಕೌಂಟರ್ಗಳಾಗಿದೆಯೋ ಇವ್ರ ಕ್ಯಾಂಪ್ಗಳಲ್ಲಿ ಅಲ್ಲೆಲ್ಲ ಕಾಂಡಮ್ ಪ್ಯಾಕೆಟ್ಗಳು, 100-200 ಸಿಮ್ಗಳು, ಒಂದು 10-20 ಮೊಬೈಲ್ಸ್, ಸ್ವಲ್ಪ ಕ್ಯಾಶಲ್ಲಿ ಸಿಗ್ತಾ ಇತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಗ ಕಾಂಡಮ್ಗಳು ಸಿಕ್ಕಿದಾಗ ಈಗ ಇಲಾಖೆಗಳು ಹೇಳ್ಬೇಕಲ್ಲ, ಅಲ್ಲ
ಇವಾಗ ಕಾಡಲ್ಲೆಲ್ಲ ರೇಂಜ್ ಕೆಲವು ನೆಟ್ವರ್ಕ್ಗಳಿರೋದಿಲ್ಲಲ್ಲ, ಆಗೆಲ್ಲ ಹೆಂಗೆ?
ನೆಟ್ವರ್ಕ್ ಇರೋ ಕಡೆ ಹೋಗ್ತಾರೆ ಅವರು,
ಹ್ಮ್ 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 ಹ್ಮ್.
ನೆಟ್ವರ್ಕ್ ಇರೋ ಕಡೆ ಬರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಕಾಡಲ್ಲಿ ಇರಲ್ಲ, ಜನರನ್ನ ಸಂಪರ್ಕ ಮಾಡ್ಬೇಕಲ್ಲ, ಜನರ ಸಮಸ್ಯೆ ತಿಳ್ಕೊಬೇಕು, ದಿನಸಿ ಬೇಕು.
ಹ್ಮ್. ಕಾಡಂಚಿನ ಗ್ರಾಮಗಳಿಗೆ ಬಂದೇ ಬರ್ತಾರೆ.
ಯಾರೊಬ್ಬ ಕೊರಿಯರ್ ಬಂದು ಒಂದು ಕೋಡ್ ವರ್ಡ್ ಹೇಳಿರ್ತಾನೆ, ಅದನ್ನ ತಿಳ್ಕೊಳಕ್ಕೆ ಇವ್ರು ಬರಬೇಕು.
ಹ್ಮ್. ಹ್ಮ್ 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 ಹ್ಮ್.
ಎಲ್ಲ ಕೋಡ್ ವರ್ಡ್ ಮೇಲೆ. ಈಗ ರಾತ್ರಿ ಸಂಚರಿಸ್ತಾ ಇದ್ದಾಗ ಒಂದ್ ಕಡೆ ಟಾರ್ಚ್ ಹಾಕ್ತಾರೆ,
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
That is the ಒಂದು ಸಿಗ್ನಲ್. ಅದು ದಾರಿ ಕಾಣಲ್ಲ ಅಂತ ಟಾರ್ಚ್ ಹಾಕೋದಲ್ಲ, ಹಿಂಗ್ ಬರ್ತಾರೋ ಒಂದ್ ಕಡೆ ಟಾರ್ಚ್ ಹಾಕ್ತಾರೆ, ಅದು ಪಾಸಿಂಗ್ ಸಿಗ್ನಲ್. ಈಗ 5 ಕಿಲೋಮೀಟರ್ ಹಿಂಗೇ ಬಂದು ಎಲ್ಲ ಒಂದ್ ಕಡೆ ಮಾತ್ರ ಒಂದ್ ನಿಮಿಷ ಒಂದ್ ಸೆಕೆಂಡ್ ನೀವು ಟಾರ್ಚ್ ಹಾಕಿದ ತಕ್ಷಣ ಅವನಿಗೆ ಇನ್ನು ಒಂದು ರಾತ್ರಿ ಪೂರ್ತಿ ದಾರಿ ಕಾಣುತ್ತಾ?
ಹ್ಮ್.
ಸಾಧ್ಯ ಇಲ್ಲ. ಇದೆಲ್ಲ ಕೋಡ್ ವರ್ಡ್ ಮೇಲೆ ಕೆಲಸ ಮಾಡೋದು. ಹಂಗೆ ಇದು ಅಷ್ಟೇ, ಯಾವುದು
ಯಾರಿಗೆ ಇವರು ಟಾರ್ಚ್ ಹಾಕೋದು, ಯಾರಿಗೆ ಸಿಗ್ನಲ್ ಕೊಡೋದು ಇದು?
ಅದೇ ಕೋಡ್ ವರ್ಡ್ ಮೇಲೆ, ಅರ್ಥ ಆಯ್ತಾ?
ಹ್ಮ್. ಓಕೆ.
ಒಂದೊಂದು ಸಿಗ್ನಲ್ ಕೊಡ್ತಾರೆ. ಎಲ್ಲ ಕಡೆ ನಕ್ಸಲರು ಇದಾರಲ್ಲ, ಇವರು ಇಲ್ಲ ಅಂತೇಳಿ ಇವರು ಸುಮ್ಮನೆ ಇವರು ಹೇಳಿ ಎಲ್ಲ ಕಡೆ ಸಿಗ್ನಲ್ ಕೊಟ್ಕೊಂಡು ಹೋಗ್ತಾರೆ. ಫುಡ್ಗಳಷ್ಟೇ, ಕಾಂಡಮ್ ಅದೇ ನೀವು ಇದನ್ನ ಹೇಳ್ತಾ ಇದ್ದಾಗ ಸಿಮ್ ಬಗ್ಗೆ ಕೇಳಿದ್ರಿ, ನೆಟ್ವರ್ಕ್ ಸಿಗುತ್ತೆ ಆಯ್ತಾ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಕಾಂಡಮ್ ಪ್ಯಾಕೆಟ್ಗಳು ಸಿಗ್ತಾ ಇದ್ವು.
ಹ್ಮ್.
ಆಗ ಜನಸಾಮಾನ್ಯರಿಗೇನು ಕಾಂಡಮ್ ಅಂದ್ರೆ ದೈಹಿಕವಾಗಿ ಸಂಪರ್ಕಗಳನ್ನ ಬೆಳೆಸ್ತಾ ಇದ್ರು ಅಂತೇಳಿ ಆ ಥರ ಒಂದು ಹೋಯಿತು.
ಹ್ಮ್ ಹ್ಮ್.
ಅದು ಮಾಡ್ತಾರೆ, ದೈಹಿಕವಾಗಿ ಸಂಪರ್ಕಗಳನ್ನ ಮಾಡ್ತಾರೆ, ನಿರಂತರವಾಗಿ ಮಾಡ್ತಾರೆ, ಇಲ್ಲ ಅಂತಿಲ್ಲ ಅದು.
ಹ್ಮ್. ಇವಾಗ ಇನ್ನೊಂದು ಕೇಳ್ಬೇಕು, ಇವಾಗ ವನಜಾಕ್ಷಿ ಮತ್ತೆ Suresh Angadi husband and wife, Vikram Gowda ಮತ್ತೆ ಸುಂದರಿ. ಈ ಹಿಂದೆ ವಿಕ್ರಮ್ ಗೌಡ ಪ್ರೀತಿಸ್ತಾ ಇದ್ದಿದ್ದು ಸಾವಿತ್ರಿಯನ್ನ, ಆದ್ರೆ ಸಾವಿತ್ರಿಯನ್ನ ಆದ್ಮೇಲೆ ಅವರು BG Krishnamurthy ಜೊತೆ.
ಹೌದೌದು. ಅಲ್ಲ, ಮದುವೆ ಆಗಿದ್ದು ಸಾವಿತ್ರಿನ. ಬೀಜ ಕೃಷ್ಣಮೂರ್ತಿ ಹೊಸಗದ್ದೆ ಪ್ರಭನ್ ಜೊತೆ ಮದುವೆ ಆಗಿರುತ್ತೆ.
ಹ್ಮ್
ನಾವು ಅದೇನೋ ಮತ್ತೆ ಅವಳಿಗೇನೋ ಅದು ಇವನು ಸಾವಿತ್ರಿ ಮೇಲೆ ಅಟ್ರಾಕ್ಷನ್ ಆಗ್ತಾನೆ BG Krishnamurthy.
ಹ್ಮ್ ಹ್ಮ್ ಹ್ಮ್
BG Krishnamurthy ಅದೇ ಅಟ್ರಾಕ್ಷನ್ ಆಗ್ತಾನೆ. ಆಮೇಲೆ ವಿಕ್ರಮ್ ಗೌಡನ್ಗೆ ಡೈವರ್ಸ್ ಕೊಡಿಸ್ಬಿಟ್ಟು ಅವ್ನು ಮದುವೆ ಆಗ್ತಾನೆ ಸಾವಿತ್ರಿನ.
ಹ್ಮ್. ಅಲ್ಲಿ ಹೆಂಗೆ ಡೈವರ್ಸ್ ಅಂತಂದ್ರೆ?
ಅಲ್ಲಿ ನಕ್ಸಲ್ ಸಿದ್ಧಾಂತದಲ್ಲಿ ಡೈವರ್ಸ್ ಅಷ್ಟೇ.
ಓಕೆ. ಹ್ಮ್ ಹ್ಮ್ ಹ್ಮ್.
ಡೈವರ್ಸ್, ಅಲ್ಲೇ ಡೈವರ್ಸ್ ಕೊಟ್ಟು ಅಲ್ಲೇ ಮದುವೆ ಆಗ್ಬೋದು.
ಇವಾಗ ಗಂಡ ಹೆಂಡತಿ ಒಂದೇ ಕ್ಯಾಂಪ್ ಅಲ್ಲಿ ಇರಲ್ವಾ ಸರ್, ಹೇಗೆ?
ಇರಲ್ಲ ಇರಲ್ಲ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಇದ್ರು ಅಂತ ಹೇಳ್ತಾರೆ, ಬಟ್ ಹಿಂದೆ ಹಂಗೆ ಇರ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್. ಹಾಗೆ ನೋಡಿದ್ರೆ ವಿಕ್ರಮ್ ಗೌಡ ಮತ್ತೆ ಸುಂದರಿ ಒಂದೇ ಕ್ಯಾಂಪ್ ಅಲ್ಲಿ ಇದ್ರಲ್ಲ.
ಅಲ್ಲ, ಇದು ಅದೇ ನಾನು ಅದೇ ಹೇಳಕ್ ಬಂದೆ, ಇತ್ತೀಚಿನ ದಿನಗಳಲ್ಲಿ ಇದ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇದ್ರು ಅಂತ ಹೇಳೋದಕ್ಕೆ ನಾವೇನು ಹೋಗಿ ನೋಡಿರಲ್ಲ, ಇದ್ರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಹಿಂದೆ ಹಂಗಿರ್ಲಿಲ್ಲ. ಗಂಡ ಒಂದು ಕ್ಯಾಂಪಲ್ಲಿ ಇದ್ರೆ ಹೆಂಡತಿ ಒಂದು ಕ್ಯಾಂಪಲ್ಲಿ ಇರಬೇಕಾಗಿತ್ತು.
ಹ್ಮ್ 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 ಹ್ಮ್.
ಇವ್ರು 15 ದಿನಕ್ಕೆ ಒಂದು ತಿಂಗಳಿಗೆ ಮೀಟಿಂಗ್ ಮಾಡಿದಾಗ ಮಾತ್ರ ಇವರು ಸೇರುವಂತ ಅವಕಾಶ ಇತ್ತು.
ಸೊ ನಾವು ಅವ್ರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡ್ತಿದ್ವಿ. ಈಗ ಹೇಳಿದ್ವಿ ವಿಕ್ರಮ್ ಗೌಡ ಮತ್ತೆ ಸುಂದ್ರಿ ಮದ್ವೆ ಆಗಿದ್ರು, ಸಾವಿತ್ರಿಯನ್ನು ಮುಂಚೆ ಮದ್ವೆ ಆಗಿದ್ರು, ಡಿವೋರ್ಸ್ ಕೂಡ ನಡೆಯುತ್ತೆ ಅಂತ. ಸೊ ಅವರವರ ಮಧ್ಯೆನೆ ಒಪ್ಪಂದದ ರೀತಿ ಮದ್ವೆ ಆಗತ್ತಾ ಹೇಗೆ, ಅಥವಾ ಯಾವತ್ ಬೇಕಾದ್ರೂ ಬಿಟ್ಟು ಹೋಗ್ಬೋದು ಆತರ?
ಅದೇ ಅದೇ ಒಪ್ಪಂದನೂ ಆಗುತ್ತೆ, ಮನಸ್ತಾಪಗಳು ಆಗುತ್ತೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ BG Krishnamurthy ಸಾವಿತ್ರನ ಮದುವೆ ಆದಾಗ ವಿಕ್ರಮ್ ಗೌಡನ್ಗೆ ಕೋಪಗೊಂಡಿದ್ದ ಅವನು.
ಕೋಪ ಬಂದಿತ್ತು.
ಕೋಪಗೊಂಡಿದ್ದ ಇವನ್ ಮೇಲೆ ಬಹಳ ಅಸಮಾಧಾನ ಇತ್ತು. ಯಾಕೆಂದ್ರೆ BG Krishnamurthy ಮೇಲೆ ಸ್ವಲ್ಪ ಕೆಟ್ಟ ಮಾತುಗಳಿದ್ದಾವೆ ನಕ್ಸಲ್ ವಲಯದಲ್ಲಿ. ಕೆಟ್ಟ ಮಾತುಗಳು ಸಾಮಾನ್ಯವಾಗಿ BG Krishnamurthy ಮೇಲೆ ಇದೆ. ಅದು ಅವರೇ ಒಪ್ಕೊಳ್ತಾರೆ, ಯಾರು ಮಾಜಿ ನಕ್ಸಲರು ಒಪ್ಕೊಳ್ತಾರೆ, ಸರಿನಾ? ಇನ್ನು ಕೆಲವ್ರ ಮೇಲೆ ಇದೆ, ಇನ್ನು ಈಗ ರಿಲೀಸ್ ಆಗಿ ಬಂದ ಇನ್ನು ಕೆಲವ್ರ ಮೇಲೆನೇ ಇದೆ. ಇದು ಆ ಮನಸ್ತಾಪಗಳಿದ್ವು. ಯಾವುದೋ ಒಂದು ಇದು ಬಂದಾಗ BG Krishnamurthy ತಲೆಗೆ ವಿಕ್ರಮ್ ಗೌಡ ಗನ್ ಕೂಡ ಇದ್ದ, ಮತ್ತೆ ಎಲ್ಲ ಸಮಾಧಾನ ಮಾಡಿದ್ರು ಅನ್ನೋ ಒಂದು ಮಾತು ಕೂಡ ಇದೆ.
ಅಟ್ಯಾಕ್ ಮಾಡಕ್ಕೆ ಹೋಗಿದ್ರು
ಅದು ನಡೆದಿರುತ್ತೆ ಅಲ್ಲಿ, ನಡೆದಿರುತ್ತೆ. ಮತ್ತೆ ಕುಪ್ಪು ದೇವರಾಜನ್ ಸಾವಿನಲ್ಲಿ ಸಾವು ಆದ್ಮೇಲೆ ಡಿಪ್ರಮೋಟ್ ಆಗೋದಕ್ಕೆ ಮೂಲ ಒತ್ತಡ ಹಾಕಿರೋದೇ BG Krishnamurthy ಅಂತಾನೂ ಇದೆ. ಪನಿಷ್ಮೆಂಟ್ ಇರುತ್ತೆ. ಅಂದ್ರೆ ಒಬ್ಬ ಈಗ ಕಮಾಂಡರ್ಗೆ ಒಬ್ಬ ಅವನು, ಈಗ ನಾನೊಬ್ಬ ಕಮಾಂಡರ್ ಅಂದ್ರೆ ನಾನು ಮುಂದಿರೋ ಜೀವ ಉಳಿಸ್ಬೇಕು, ಸೈನಿಕನು ಸೋಲ್ಜರ್ ಕಮಾಂಡರ್ ಉಳಿಸ್ಕೊಳ್ಳುವಂಥದ್ದು, ಒಬ್ಬ ಸುಪೀರಿಯರ್ ಆಫೀಸರ್ನ ಉಳಿಸ್ಕೊಳ್ಳೋದು ಒಂದು ಸೋಲ್ಜರ್ದು ಕರ್ತವ್ಯ ಆಗಿರುತ್ತೆ. ಆ ಕೆಲಸ ಇವನು ವಿಕ್ರಮ್ ಗೌಡ ಮಾಡ್ಲಿಲ್ಲ, ಅವನ ಜೀವನ ಉಳಿಸ್ಕೊಳ್ಳೋಕೆ ಅವನು ಕುಪ್ಪು ದೇವರಾಜನ್ನ ಬಲಿ ಕೊಟ್ಬಿಟ್ಟ ಅಂತ ಹೇಳಿ ಅವನ್ನ ಒಂದು ಮೀಟಿಂಗ್ ನಲ್ಲಿ ಡಿ ಪ್ರಮೋಟ್ ಮಾಡ್ತಾರೆ.
ಮತ್ತಿನ್ನು ಆಹಾರ ಸ್ಟೋರ್ ಮಾಡೋದ್ರ, ಈಗ ನೀವು ಹೇಳಿದ್ರಿ ಅವ್ರು ಸಂಗ್ರಹ ಮಾಡ್ಕೊಳ್ತಾರಂತ. ಈಗ ಕಾಡಲ್ಲಿದ್ದಾಗ ಹಂಟಿಂಗ್ ಮಾಡೋದು, ಬೇಟೆ ಆಡೋದು, ಆ ತರ ಏನಾದ್ರು ಮಾಡ್ತಾರೆ?
ಬೇಟೆ ಆಡ್ತಾರೆ. ಈಗ ಇದು ಕೇರಳದ ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಇವರು ಹೆಬ್ಬಾವನ್ನ ಕ್ಲೀನ್ ಮಾಡ್ತಿರೋ ವಿಡಿಯೋ ಈಗಲೂ ಇದೆ. ವಿಕ್ರಮ್ ಗೌಡ, ಬೇರೆಯವರಲ್ಲ, ವಿಕ್ರಮ್ ಗೌಡ ಹೆಬ್ಬಾವನ್ನ ಕ್ಲೀನ್ ಮಾಡ್ತಾರೆ ವಿಡಿಯೋ. ಕ್ಲೀನ್ ಮಾಡೋದು ಏನಕ್ಕೆ? ತಿನ್ನೋದಕ್ಕೆ.
ಹೌದು ಹೌದು.
ಸೊ ಸಾಮಾನ್ಯವಾಗಿ ಕಾಡುಗಳಲ್ಲಿ ಇವರು ಪ್ರಾಣಿಗಳನ್ನ ಬೇಟೆ ಆಡ್ತಾರೆ. ಹಸಿವು ಇರುತ್ತಲ್ಲ. ಈಗ ನೀವು ಎಲ್ಲ ಟೈಮಲ್ಲಿ ವೆಜ್ಜೆ ತಿಂತೀರಂದ್ರೆ ಆಗುತ್ತಾ? ನಾನ್ ವೆಜ್ ತರಿಸ್ಕೊಳ್ತಾರೆ, ಕೋಳಿ ತರಿಸ್ಕೊಳ್ತಾರೆ, ಕೋಳಿ ಮತ್ತೆ ಹಂದಿನೆಲ್ಲ ತರಿಸ್ಕೊಳ್ತಾರೆ ಇವರು. ಕಾಡಲ್ಲಿ ಬೇಟೆ ಆಡ್ತಾರೆ, ಕಾಡಂದಿ ಬೇಟೆ ಆಡ್ತಾರೆ. ಹೆಬ್ಬಾವನ್ನ ಇದೆ ಒಂದು ವಿಡಿಯೋದಲ್ಲಿ ನೋಡಿದ್ವಿ ನಾವು, ಹೆಬ್ಬಾವನ್ನ ಕ್ಲೀನ್ ಮಾಡ್ತಾ ಇರೋದು. ಹಂಗಾಗಿ ಹೆಬ್ಬಾವನ್ನೇ ಬೇಟೆ ಆಡ್ತಾರೆ ಅಂತ ಹೇಳಕ್ಕಾಗಲ್ಲ. ಈ ತರ ಪ್ರಾಣಿಗಳನ್ನ ಬೇಟೆಯಾಡಿ ತಿಂತಾರೆ, ಅದ್ರಲ್ಲಿ ಏನಿಲ್ಲ. ಇವ್ರು ಕಾಡನ್ನು ಉಳಿಸ್ತೀವಿ ಅಂತ ಅಂತಾರಲ್ಲ, ಅದೇ ರೀತಿ ಕಾಡು ಪ್ರಾಣಿಗಳನ್ನ ಬೇಟೆ ಕೂಡ ಆಡ್ತಾರೆ ಇವರು, ಅದ್ರಲ್ಲಿ ಏನು ಸಂಶಯ ಇಲ್ಲ.
ಸರ್, ಈಗ ಒಂದ್ ಕಡೆ ಅಡುಗೆ ಮಾಡಿದ್ಮೇಲೆ ಏನಾದ್ರೂ ಚಿಕ್ಕದಾದ್ರೂ ಕುರುಹು ಉಳ್ದೇ ಉಳಿಯುತ್ತೆ. ಕ್ಯಾಂಪ್ ಹಾಕಿದ್ದಾರೆ ಅಂದ್ರೆ ಎಷ್ಟೇ ಕ್ಲೀನ್, ಹೇಗೆ ಅದನ್ನ ಅವ್ರು ಅಲ್ಲಿ ನಾಶ ಮಾಡಿ ಹೋಗ್ತಾರೆ?
ಅದೇ ಈಗ ನಕ್ಸಲರಿಷ್ಟು 10-20 ವರ್ಷದಿಂದ ನಿರಂತರವಾಗಿ ಒಂದ್ ಕಡೆ ಎಲ್ಲೂ ಕುರುಹುಗಳನ್ನ ಬಿಡದೆ ಹೋಗ್ತಾರಂದ್ರೆ ಅದೊಂದು ಇದೆ. ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಮ್ಯಾಕ್ಸಿಮಮ್ ಕ್ಯಾರಿ ಮಾಡೋದನ್ನ ಜೀರೋ ಮಾಡ್ತಾರೆ, ತಿಂದ್ಬಿಟ್ಟು ಹೋಗ್ತಾರೆ. ಹಂಗೇನಾದ್ರೂ ಕ್ಯಾರಿ ಮಾಡ್ಬೇಕಂದ್ರೆ ಕಾಂಡಮ್ ಪ್ಯಾಕೆಟ್ಗಳಲ್ಲಿ ಕ್ಯಾರಿ ಮಾಡ್ತಾರೆ. ಕಾಂಡಮ್ ಪ್ಯಾಕೆಟ್ಗಳಲ್ಲಿ ಸಾಂಬಾರುಗಳನ್ನ ಹಾಕುವಂಥದ್ದು, ಅದೇ ಡಿಸ್ಪೋಸ್ ಈಸಿ ಅಂತ.
ಅದನ್ನ ಡಿಸ್ಪೋಸ್ ಮಾಡೋದು ಈಸಿ ಅಂತ ಹೇಳಿ ಅದನ್ನ
ಪ್ಲಾಸ್ಟಿಕ್ಗಳಾದ್ರೆ ಅಲ್ಲಲ್ಲಿ
ಪ್ಲಾಸ್ಟಿಕ್ ಆದ್ರೆ ಏನಾಗುತ್ತೆ, ಒಂದು ಗಾಳಿಗೆ ಹಾರುತ್ತೆ, ಇನ್ನೊಂದು ಸುಡಬೇಕು, ಅದನ್ನ ಸುಟ್ಟಾಗ ಹೊಗೆ ಹೋಗುತ್ತೆ. ಸೊ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆ,
ಕೆಲವೊಂದು ಮಿಸ್ಲೀಡ್ ಮಾಡ್ಲಿಕ್ಕೂ ಇರ್ಬೋದಲ್ಲ.
ಅದೇ ಎಲ್ಲ ಕಡೆ ಅದೇ ಇತ್ತು. ಈಗ ಕ್ಯಾಂಪ್ಗಳಲ್ಲಿ ಸಿಕ್ಕಿದಾಗ ಇವರು ನಕ್ಸಲರು ದೈಹಿಕವಾಗಿ ಸಂಪರ್ಕ ನಿರಂತರವಾಗಿ ಮಾಡ್ತಾರೆ, ಹಂಗ ಕಾಂಡಮ್ ಬಳಸ್ತಾರೆ ಅಂತ ಇತ್ತು. ಮತ್ತೆ ಕಾಲಕ್ರಮೇಣ ಇಲಾಖೆಗಳು ಸ್ವಲ್ಪ ನೋಡಿದಾಗ ಅದ್ರಲ್ಲಿ ಫುಡ್ಗಳನ್ನ ಈಗ ಯಾರನ್ನ ಅರೆಸ್ಟ್ ಮಾಡಿರ್ತಾರೆ ಅವ್ರನ್ನ ಅವ್ರ ಹತ್ರ ತನಿಖೆ ಮೂಲಕ ಮಾಹಿತಿ ಪಡ್ಕೊಂಡಾಗ ಅವರು ಈ ತರ ವಿಚಾರಗಳನ್ನ ಹೇಳಿರ್ತಾರೆ. ನಾವು ಆಹಾರ ಪದಾರ್ಥಗಳನ್ನ ಕ್ಯಾರಿ ಮಾಡೋದಕ್ಕೆ ಕಾಂಡಮ್ಗಳನ್ನ ನಾವು ಬಳಸ್ತಾ ಇದೀವಿ ಅಂತ ಹೇಳಿರ್ತಾರೆ.
ಇವಾಗ ಶರಣಾಗಿರೋರಲ್ಲಿ ಸೀನಿಯರ್ ಅಂದ್ರೆ ಸ್ವಲ್ಪ ಏಜ್ ಆದವರು ಅಂದ್ರೆ ವನಜಾಕ್ಷಿ ಅಲ್ವಾ ಸರ್?
ವನಜಾಕ್ಷಿ ಆ ಯಮ್ಮನಿಗೆ ಇನ್ನೇನು ಕೆಲಸ ಮಾಡಕ್ಕೆ, ಯಾಕಂದ್ರೆ ಕಣ್ ಕಾಣಬೇಕಲ್ಲ ಕಾಡೊಳಗೆ. ಇವ್ರು ರಾತ್ರಿ ಸ್ವಲ್ಪ ನಡೆದಾಡ್ತಾರೆ, ಹಗಲಲ್ಲೇ ಕಣ್ ಕಂಡಿಲ್ಲ ಅಂದ್ರೆ ಇನ್ನು ರಾತ್ರಿ ಎಲ್ಲಿ ಕಾಣಿಸುತ್ತೆ?
ಇನ್ನೊಂದು ಮಾತು ಕೇಳಿ ಬರ್ತಾ ಇತ್ತು ಸರ್, ಎಲ್ರು ಕೂಡ ಈಗ ಶರಣಾದ್ರವರಲ್ಲಿ ಸುಂದರಿ ಅವರ ಮೂರ್ ಬೆರಳಿಗೆ ಏನೋ ಅವತ್ತೇನೋ ಇದಾಗಿ ಅದು ಪ್ರಾಬ್ಲಮ್ ಇದೆ, ಹಾಗೇನೆ ವನಜಾಕ್ಷಿಗೆ ಏಜ್ ಆಯ್ತು, ಜಯಣ್ಣಗೂ ಕೂಡ ಹೆಲ್ತ್ ಇಶ್ಯೂ ಇದೆ, ಲಲಿತಾ ಮುಂಡಕರು ಲತಾಗೂ ಕೂಡ ಏನೋ ಅದಕ್ಕೆ ಅದೊಂದು ಕಾರಣಕ್ಕೂ ಕೂಡ ಅವರು ಶರಣಾಗಿ.
ನಾನು ಹೇಳ್ದಲ್ಲ, ಅವ್ರಿಗೆ ರೆಸ್ಟ್ ಬೇಕು ಇವಾಗ. ಇವಾಗ ರೆಸ್ಟ್ ಬೇಕು, ಒಂದ್ 2-3 ವರ್ಷ ರೆಸ್ಟ್ ಬೇಕು. ಬಂದಿರ್ತಾರೆ. ಒಂದು ಬರೋದಕ್ಕೆ ಒಂದು ವೇದಿಕೆ ಸಿಕ್ತು, ಸರ್ಕಾರ ಕೂಡ ಸಪೋರ್ಟ್ ಮಾಡುದು, ಹಂಗಾಗಿ ಬಂದಿದ್ದಾರೆ ಅವರೆಲ್ಲ ಬಂದಿದ್ದಾರೆ. ಬಂದ ತಕ್ಷಣ ನಿಲುವುಗಳನ್ನ ಬಿಡ್ತಾರಂತ ಹೇಳಕ್ಕಾಗಲ್ಲ, ಅಥವಾ ಅಲ್ಲೆಲ್ಲ ಝೀರೋ ಆಗಿದೆ ಅಂತಾನೆ ಹೇಳಕ್ಕಾಗಲ್ಲ. ಸೊ ಈಗ ಕೊಟ್ಟವಂಡ ರವೀಂದ್ರ ಇವರಂತಾರೆ 2 ತಿಂಗಳಿಂದ ನಮ್ಮ ಸಂಪರ್ಕದಲ್ಲಿ ಇಲ್ಲ ಅಂತ ಇವರು ಹೇಳ್ತಾರೆ. ಈಗ 2 ತಿಂಗಳಿಂದ ಸಂಪರ್ಕದಲ್ಲಿ ಇಲ್ಲ ಅಂತ ಇವ್ರು ಹೇಳೋದಾದ್ರೆ, ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿ 2 ದಿನ 3 ದಿನ ಅವಧಿಯಲ್ಲಿ ವನಜಾಕ್ಷಿ, ಲತಾ, ಕೊಟ್ಟವಂಡ ರವೀಂದ್ರ ಒಂದ್ ಕಡೆ ದಿನ ಸಂಗ್ರಹ ಮಾಡ್ತಾರೆ. ರವೀಂದ್ರ ಮಾತ್ರ ಹೋಗಿ ದಿನ ಸಂಗ್ರಹ ಮಾಡ್ತಾನೆ, ಇವರು ಬೇರೆ ಕಡೆ ಇರ್ತಾರೆ. ಇಲಾಖೆ ನೋಡಿದೆ, ಇಲಾಖೆ ಅವ್ರನ್ನ ನೋಡಿದೆ, ಬಟ್ ಗುಂಡು ಹೊಡಿಲಿಲ್ಲ ಅಷ್ಟೇ. ಯಾಕಂದ್ರೆ ಆಲ್ರೆಡಿ ವಿಕ್ರಮ್ ಗೌಡನ ಎನ್ಕೌಂಟರ್ ಆಗಿರೋದ್ರಿಂದ, ಸರ್ಕಾರದ ಮೇಲೆ ಒತ್ತಡ ಇದ್ದಿದ್ರಿಂದ ಇಲಾಖೆ ಅವ್ರನ್ನ ಹಂಗೆ ಬಿಟ್ಟಿದೆ, ಸರೆಂಡರ್ ಆಗ್ಬೋದು ಅನ್ನೋ ಇಂಟೆನ್ಷನ್ ಮೇಲೆ ಬಿಟ್ಟಿದ್ದಾರೆ.
ಯಾವ ಮುಖಾಮುಖಿ ಆಗ್ತಾ ಇರುತ್ತಲ್ಲ ಸರ್,
ಮುಖಾಮುಖಿ ಆಗ್ತಾರೆ. ಈಗ ಇಲ್ಲ ಪೊಲೀಸ್ ಅವರು ಈಗ NF ಅಥವಾ NF ಅವರು ಇವ್ರು ನೋಡ್ತಾರೆ ಇಲ್ಲೋ ಗೊತ್ತಿಲ್ಲ, NFನವರು ಅಬ್ಸರ್ವ್ ಮಾಡ್ತಾರೆ. ಯಾಕಂದ್ರೆ ಡಿ ಫಾರೆಸ್ಟ್ ಅಲ್ಲಿ ಒಂದ್ ಕಡೆ ಗೆರಿಲ್ಲಾ ವಾರ್ಗೆ ಯಾವ್ದು ಯೂಸ್ ಆಗುತ್ತೆ ಅಂತ ಕಡೆ ಇವರು ಕೂತ್ಕೊಂಡಿರ್ತಾರೆ, ಟಾಪ್ ಅಲ್ಲಿ ಇರ್ತಾರೆ. ಅವರು ಎಲ್ಲ ಕಡೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ.